ಎಲ್ರಿಗೂ ನಮಸ್ಕಾರ. ಇವತ್ತಿನ ಕಥೆಯ ಹೆಸರು ಮುದುಕಿ ಮತ್ತು ತುಂಡು ಭೂಮಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನೋ ಹಾಗೆ ಒಂದೂರಲ್ಲಿ ಒಂದು ಅಜ್ಜಿ ಇತ್ತು. ಆ ಅಜ್ಜಿಗೆ ಒಂದು ಎಕರೆಯಷ್ಟು ಪುಟ್ಟ ತೋಟ ಇತ್ತು. ಅಲ್ಲಿ ಈ ಅಜ್ಜಿ ಎಪ್ಪತ್ತು ವರ್ಷ ಆಗಿದ್ದಂಥ ಈ ಅಜ್ಜಿ ವಾಸ ಆಗಿದ್ಲು. ಅಲ್ಲಿ ಆಕೆ ತನ್ನ ಕೆಲಸ ಮಾಡಿಕೊಂಡು ಒಂದು ಪುಟ್ಟ ಕುಟೀರದಂಥ ತನ್ನ ಮನೆಯಲ್ಲಿ ವಾಸ ಮಾಡಿಕೊಂಡಿದ್ಲು. ದಿನ ಬೆಳಗ್ಗೆ ಏಳೋದು, ತೋಟದಲ್ಲಿ ಕೆಲಸ ಮಾಡೋದು, ಆ ತೋಟದಲ್ಲಿ ಬೆಳೆದಂಥ ಹಣ್ಣು ಹಂಪಲುಗಳನ್ನು ತಾನೊಂದಿಷ್ಟು ತಿಂದು ಇನ್ನೊಂದಿಷ್ಟನ್ನು ದಾರಿ ಹೋಕರಿಗೆ ಹಂಚ್ತಾ ಇದ್ದಳು. ಈ ಬದುಕಿನಲ್ಲಿ ಆಕೆಗೆ ಒಮ್ಮೆಯೂ ಕೂಡ ದುಃಖ ಆಗಿರಲಿಲ್ಲ. ಅವಳ ಬದುಕು ಸಂತೋಷ ನೆಮ್ಮದಿಯಿಂದ ಇತ್ತು. ಹೀಗಿರಬೇಕಾದ್ರೆ ಒಮ್ಮೆ ಅವರ ಜಮೀನಿನ ಸಮೀಪದಲ್ಲಿರುವಂಥ ನೂರು ಎಕರೆ ಭೂಮಿಯನ್ನ ಒಬ್ಬ ಶ್ರೀಮಂತ ಅನಿಸಿಕೊಂಡವನು ತಗೊಳ್ತಾನೆ. ಅಜ್ಜಿಯ ತೋಟದ ಸುತ್ತ ಇದ್ದ ಭೂಮಿಯನ್ನ ಖರೀದಿ ಮಾಡ್ತಾನೆ. ಆದರೆ ಈ ಅಜ್ಜಿಯ ಭೂಮಿ ಅವನು ಖರೀದಿ ಮಾಡಿದಂಥ ಭೂಮಿಯ ಮಧ್ಯದಲ್ಲಿ ಇತ್ತು. ಆಗ ಅವನಿಗೆ ನೂರು ಎಕರೆ ಭೂಮಿನ ಖರೀದಿ ಮಾಡಿದರೂ ಕೂಡ ಅಷ್ಟಕ್ಕೆ ಸಮಾಧಾನ ಆಗದೆ ಈ ಅಜ್ಜಿಯ ಭೂಮಿ ಮೇಲೆ ಕಣ್ಣು ಬಿತ್ತು. ಆ ಅಜ್ಜಿಯ ತುಂಡು ಭೂಮಿ ಅವನ ಜಮೀನಿನ ನಡುವೆ ಇರೋದು ಅವನಿಗೆ ಕಾಣಿಸ್ತು. ಆಗ ಅವನು ಅನ್ಕೊಂಡ, ಅಯ್ಯೋ ಛೇ, ನಾನು ಈ ನೂರು ಎಕರೆ ಭೂಮಿನ ಖರೀದಿ ಮಾಡಿದರೂ ಕೂಡ ಈ ಅಜ್ಜಿಯ ಭೂಮಿ ನಡುವೆ ಸಿಕ್ಕಾಕೊಂಡಿದೆ. ಆ ಭೂಮಿ ನನ್ನದಾಗದೇ ಇದ್ದರೆ ಇಷ್ಟು ಕೊಂಡುಕೊಂಡಿದ್ದೂ ಸಹ ವ್ಯರ್ಥ ಆಗತ್ತೆ, ಅಪೂರ್ಣ ಆಗತ್ತೆ ಅಂತ ಯೋಚನೆ ಮಾಡ್ದ. ನಕ್ಷೆ ನೋಡ್ದ, ಹೇಗಾದರೂ ಮಾಡಿ ಈ ಒಂದು ಎಕರೆ ಭೂಮಿನ ತೆಗೆದುಕೊಳ್ಳಲೇಬೇಕು, ಇಲ್ಲ ಅಂದರೆ ನೂರು ಎಕರೆಯೂ ಕೂಡ ನಿರುಪಯುಕ್ತ ಆಗತ್ತೆ ಅಂತ ಹೇಳಿ ಆ ಮುದುಕಿ ಹತ್ರ ಹೋದ. ಹೋಗಿ ಹೇಳ್ದ, ಅಜ್ಜಿ, ನಿನ್ನ ಹತ್ರ ಇರುವಂಥ ಒಂದು ಎಕರೆ ಭೂಮಿನ ಕೊಡು. ಆಗ ಮುದುಕಿ ಹೇಳಿದ್ಲು, ಇಲ್ಲಪ್ಪ, ನಾನಿಲ್ಲಿ ಅರುವತ್ತು ವರ್ಷಗಳಿಂದ ಬದುಕಿದ್ದೀನಿ, ನಾನು ಹೇಗಪ್ಪ ಕೊಡ್ಲಿ ಈ ಭೂಮಿನ ಅಂತ ಆ ಮುದುಕಿ ಪ್ರಶ್ನೆ ಮಾಡಿದ್ಲು. ಆಗ ಆತ ಹೇಳ್ದ, ಏನೋ ಒಂದಿಷ್ಟು ಚಿಲ್ಲರೆ ಭೂಮಿ ಇದೆ, ಹಾಂ, ಅದಕ್ಕೆ ಎಷ್ಟು ಬೆಲೆ ಹೇಳು, ಕೊಡ್ತೇನೆ ಅಂತ ತನ್ನ ಅಹಂಕಾರದಿಂದ ಕೇಳ್ದ. ಅದಕ್ಕೆ ಮುದುಕಿ ಹೇಳಿದ್ಲು, ಹೌದೇನಪ್ಪ, ಅಷ್ಟು ಸಿರಿವಂತನ ನೀನು? ಇಲ್ಲಿ ಕೇಳು, ನನ್ನ ಈ ಒಂದು ಎಕರೆ ಭೂಮಿನ ಬೆಲೆ ಕಟ್ಟೋ ತಾಕತ್ತು ನಿನಗೆ ಮಾತ್ರ ಅಲ್ಲ ಕಣಪ್ಪ, ಈ ದೇಶದ ದೊರೆಗೂ ಇಲ್ಲ, ತಿಳಿತಾ ಅಂತ ಅಜ್ಜಿ ಹೇಳಿದ್ಲು. ಆಗ ಆ ಮನುಷ್ಯ ಹೇಳ್ದ, ಏನು ಹೇಳ್ತಿದ್ಯಾ ಅಜ್ಜಿ? <laughs> ಈ ನಿನ್ನ ತುಂಡು ಭೂಮಿಗೆ ಅಷ್ಟೊಂದು ಬೆಲೆ ಉಂಟಾ? ಇಲ್ಲಿ ನೋಡಪ್ಪ, ಅದು ಬರೀ ಒಂದು ತುಂಡು ಭೂಮಿಯಲ್ಲ, ತೋಟ ಅಲ್ಲ, ಅದು ನನ್ನ ಇಡೀ ಜೀವಮಾನದ ಸಂತೋಷದ ಕೂಟ. ಅದು ನಾನು ಅರುವತ್ತು ವರ್ಷ ಬೆವರು ಸುರಿಸಿದ ಅತ್ಯಂತ ಸಂತೋಷದ ಕ್ಷಣಗಳನ್ನು ಕಳೆದ ಸುಂದರ ತೋಟ ಇದು. ಸಾವಿರ ಸಾವಿರ ಮಕ್ಕಳು ಸಂತೋಷದಿಂದ ಕುಣಿದು ಹಣ್ಣು ತಿಂದು ಕುಪ್ಪಳಿಸಿದ ತೋಟ ಇದು. ನನ್ನ ಮೊಮ್ಮಕ್ಕಳು, ನನ್ನ ಮಕ್ಕಳು, ನಾನು ಮದುವೆ ಆಗಿ ಬಂದಾಗ ಹೊಸದಾಗಿದ್ದ ಈ ನನ್ನ ಮನೆ, ಇದ್ರ ಎಲ್ಲರ ನೆನಪು ಈ ತೋಟದಲ್ಲಿ ಇದೆ ಕಣಪ್ಪ ನನಗೆ. <laughs> ಇದ್ರ ಬೆಲೆ ನಿನಗೇನು ಗೊತ್ತು? ಹಾ, ಮಣ್ಣಿಗೆ ಬೆಲೆ ಕಟ್ಟಬೇಡ, ಅದಕ್ಕೆ ಬದುಕಿನ ಬೆಲೆ ಇದೆ. ಅರವತ್ತು ವರ್ಷದ ಸಂತೋಷದ ಕ್ಷಣಗಳು ಈ ಭೂಮಿಯೊಳಗಿವೆ. <laughs> ನಿನ್ನ ಆಸ್ತಿ ಪಾಸ್ತಿ ಎಲ್ಲ ಕೊಟ್ಟರೂ ನಾನು ಈ ಭೂಮಿಯನ್ನು ಮಾತ್ರ ಕೊಡಲ್ಲ. ನೂರು ಎಕರೆ ಇದ್ರೂ ನೀನು ಬಡವ. ಈ ಒಂದು ಎಕರೆಯಲ್ಲೇ ನಾನು ರಾಣಿಯ ಹಾಗೆ ಬದುಕ್ತಾ ಇದ್ದೀನಿ. ನನಗೆ ಈ ಬದುಕು ಯಾವತ್ತೂ ಅಪೂರ್ಣ ಅನ್ಸೋದಿಲ್ಲ ನೋಡಪ್ಪ. ನಿನಗೆ ನೂರು ಎಕರೆ ಇದ್ರೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ಸುತ್ತೆ. ಈ ಬದುಕು ಅಪೂರ್ಣ ಅನ್ಸುತ್ತೆ. ಯಾಕಂದ್ರೆ ನಿನ್ನೊಳಗಡೆನೇ ಪೂರ್ಣತೆ ಇಲ್ಲ. <laughs> ನಿನ್ನೊಳಗಡೆನೆ ಪೂರ್ಣತೆ ಇಲ್ಲದೆ ಇದ್ರೆ ಹೊರಗೆ ಹೇಗಪ್ಪ ನೀನು ಸಮಚಿತ್ತದಿಂದ ಯೋಚಿಸೋಕ್ಕಾಗತ್ತೆ, ಖುಷಿಯಾಗಿರೋಕ್ಕಾಗತ್ತೆ? ಕೇಳಿಲ್ಲಿ, ಮನುಷ್ಯ ಪೂರ್ಣ ಆಗದೆ ಜಗತ್ತು ಪೂರ್ಣ ಆಗೋದಿಲ್ಲ. ಮನಸ್ಸು ತುಂಬಲಾರ್ದೆ ಮನೆ ತುಂಬೋದಿಲ್ಲ. ಮನಸ್ಸು ತುಂಬಿದ್ರೆ ಎಲ್ಲ ತುಂಬುತ್ತೆ. ಮನಸ್ಸು ಬರೀದಾದ್ರೆ ಎಲ್ಲ ಬರಿದಾಗತ್ತೆ. ಇದೇ ನೆಲದಲ್ಲಿ, ಇದೇ ಗುಡಿಸ್ಲಲ್ಲಿ ನನ್ನ ಗಂಡ ಇದ್ದ.
ಅವನು ನಲವತ್ತು ವರ್ಷ ಬದುಕದ. ಆಮೇಲೆ ನಾನು ಮೂವತ್ತು ವರ್ಷ ಬದುಕಿದ್ದೀನಿ. ಎಂಥ ಅದ್ಭುತ ಸ್ಥಳ ಇದು! ಸ್ವರ್ಗಕ್ಕಿಂತ ನೆಮ್ಮದಿಯಾಗಿರೋ ಸ್ಥಳ ಕಣಪ್ಪ ಇದು. ನೀನು ಲಕ್ಷ ಕೋಟಿ ಕೊಟ್ಟರೂ ಆ ಸಮಾಧಾನನ ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಜ್ಜಿ ಹೇಳಿದ್ಲು. ಈ ಅಜ್ಜಿಯ ಮಾತಿಗೆ ಬೆರಗಾಗಿ ಆತ ಸುಮ್ಮನೆ ಆ ಜಾಗವನ್ನ ಖಾಲಿ ಮಾಡ್ದ. ನಿಜ ಅಲ್ವಾ? ನಾವೆಲ್ಲ ಈ ಭೂಮಂಡಲಕ್ಕೆ ಬಂದಿದ್ದೀವಿ ಅಂದ ಮಾತ್ರಕ್ಕೆ ಶ್ರೀಮಂತರಾಗಿ ಬಾಳ್ಬೇಕು ಅಂತ ಏನಿಲ್ಲ. ಸಂತೋಷವಾಗಿರಬೇಕು. ಸುಖ, ಶಾಂತಿ, ನೆಮ್ಮದಿ ಇದೇ ಇಲ್ಲದೇ ಇದ್ರೆ ಈ ಬದುಕಿಗೆ ಏನರ್ಥ ಇದೆ? ಹಾಗಾಗಿಯೇ ಸಂತರು, ಧ್ಯಾನಿಗಳು ಬದುಕನ್ನ ಶ್ರೀಮಂತಗೊಳಿಸೋದು ಹೇಗೆ ಅನ್ನುವಂಥ ವಿಧಾನವನ್ನ ಕಂಡುಹಿಡಿದ್ರು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಿ ಹೋಗುವುದೇ ಬದುಕನ್ನ ಶ್ರೀಮಂತಗೊಳಿಸುವ ವಿಧಾನ. ನಾ ಹೇಳ್ತಿರೋ ವಿಷಯ ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಆದರೆ ನಮ್ಮ ಈ ಬದುಕಿನ ಧಾವಂತದಲ್ಲಿ ಅದನ್ನೆಲ್ಲ ಮರ್ತು ಬಿಡ್ತೀವಿ. ಓ, ಹೀಗೆ ಬದುಕ್ತಾ ಇದ್ದೀವಿ, ಇನ್ನೂ ಸ್ವಲ್ಪ ದುಡ್ಡು ಬಂದರೆ ಇನ್ನೂ ಚೆನ್ನಾಗಿ ಬದುಕ್ತೀವಿ, ಇನ್ನೂ ಸ್ವಲ್ಪ ದುಡ್ಡು ಬಂದರೆ ಇನ್ನೂ ಚೆನ್ನಾಗಿ ಬದುಕ್ತೀವಿ ಅಂತ ಹೇಳಿ ದುಡ್ಡನ್ನು ಕೂಡಿಡೋದ್ರಲ್ಲೇ ನಾವು ಅರ್ಧ ಆಯುಷ್ಯನ ಕಳೆದ್ಬಿಡ್ತೀವಿ. ಆದರೆ ಆ ಸಂತೋಷ, ನೆಮ್ಮದಿಯನ್ನು ಅನುಭವಿಸೋದನ್ನು ಮರ್ತೇ ಬಿಡ್ತೀವಿ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.